ನಮಸ್ತೆ.
ಬನ್ನಿ ಸರ್, ನಮಸ್ಕಾರ.
Good, all the best JK.
Thank you.
ಒಳ್ಳೆ ನಿರ್ಧಾರ.
Thank you sir, thank you.
Wish you all the best. God bless you.
ಹಾ ಬಾಮ್ಮ.
ತಗೊಳ್ಳಿ sir.
How about you?
Sir, ನೀವು ತಗೊಳ್ಳಿ, I'm the host.
ಹುಡುಗಿ ಅಂದೆ ಇನ್ಸ್ಪೆಕ್ಟರ್ ಬಂದಿದ್ದಾರೆ.
ಅಮ್ಮ, ಇವಳೇ ಆ ಹುಡುಗಿ, ನಿಮ್ಮ ಸೊಸೆ.
ಮತ್ತೆ ಇದೇನಮ್ಮ ಇದು?
Duty. On duty. You are under arrest, Mr. JK, and this is the arrest warrant.
ಎಲ್ಲರ ಮುಂದೆ ತಮಾಷೆ ಮಾಡಬೇಡ.
ಎಲ್ರ ಮುಂದೆ ನಿನ್ನನ್ನ ಹೀಗೆ ಹಿಡ್ಕೊಂಡು ಹೋಗ್ಬೇಕು ಅನ್ನೋದೇ ನನ್ನ ಏಮ್.
For your kind information, ನಾವು ಮೂವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಯಾಕೆ ಹಿಂಗೆ ಮಾಡಿದೆ ನನಗೆ?
ಸರ್.
ಶಂಕರ್ ಪ್ರಸಾದ್ ಮತ್ತು JK ಇವರಿಬ್ರು ನಮ್ಮ ಟಾರ್ಗೆಟ್. ಅಫ್ಕೋರ್ಸ್ ಪ್ರೆಸ್ನವ್ರ ಹತ್ರ ಇರೋ ಎವಿಡೆನ್ಸ್ ಸಾಲ್ತಾ ಇಲ್ಲ. ಅಟ್ the same time ಇಂಥ ಕ್ರಿಮಿನಲ್ಗಳನ್ನ ಬಿಡೋದಕ್ಕೂ ಮನಸ್ಸಾಗ್ತಾ ಇಲ್ಲ.
Then order ಕೊಡಿ, 6 out of 6 bullets ಅವ್ರ ಎದೆಲ್ ಇಳಿಸ್ತೀನಿ.
ಹ್ಯೂಮನ್ ರೈಟ್ಸ್ಗೆ ಏನಂತ ಹೇಳ್ತೀರಾ?
ಛೆ, ಕಾಕಿ ಯೂನಿಫಾರ್ಮ್ ಕೊಡ್ತೀರಾ, ಅದ್ರ ಜೊತೆ ಬರೋ ರೋಷಾನು ಕಿತ್ಕೋತೀರಾ.
Please listen to me. ನೋಡ್ರಿ, ಕೊಂದ್ರೆ ಮನುಷ್ಯ ಸತ್ತೋಗ್ತಾನೆ. ನಮ್ಮ ಉದ್ದೇಶ ಅದಲ್ಲ. ಅವನ ಒಳಗಡೆ ಇದ್ದಾನಲ್ಲ ರಾಕ್ಷಸ, ಅವನನ್ನು ಕೊಲ್ಲಬೇಕು. ಅದನ್ನ ಕಾನೂನು ಮಾಡಬೇಕು.
Okay sir, will do.
Life risk ಇದೆ. ನಿಮ್ಮ ವಾಸ ಸರ್ಪದ ಹೆಡೆ ಕೆಳಗಡೆ, ಸಹವಾಸ ಸರ್ಪದ ಜೊತೆಗೆ. Got it?
Don't worry sir, ಹಲ್ಲು ಕಿತ್ತು ಪುಂಗಿ ಊದಿ ನಾಟ್ಯ ಆಡ್ಸೋದು ನಮಗೆ ಗೊತ್ತಿದೆ.
ಗುಡ್. ಅದ್ರ ಜೊತೆಗೆ ಸಾಕ್ಷಿ ಬಹಳ ಮುಖ್ಯ. ನಿಮ್ಮನ್ನೇ ನಂಬಿದ್ದೀನಿ.
ಸರ್, ಮೂರು ಬಿಟ್ಟವರು ಊರಿಗೆ ದೊಡ್ಡವರು. ನೀವು ಒಪ್ಪಿಗೆ ಕೊಡಿ ಸರ್, ನಾವು ಮೂವರು ಸೇರ್ಕೊಂಡು ಅವ್ರ ನವರಂಧ್ರಗಳನ್ನು ಮುಚ್ಚಿಬಿಡ್ತೀವಿ.
ಸರ್, ಮೊದಲು ನೀನ್ ಗೋಡೌನ್ಗೆ ಅಟ್ಯಾಕ್ ಮಾಡ್ದೆ.
ಓಕೆ ಬಾಯ್, ನಾನು ನಿಂತು ಸೆಟ್ಲ್ ಮಾಡಿಸ್ತೀನಿ. Okay okay. ಓ ನೋಡ ಮಗ, ಪೊಲೀಸಮ್ಮ ಬಂದವಳೆ. ಏನೋ ಹೊಡ್ಬಿಡ್ತೀಯಾ? ಏನ್ ನೋಡ್ತಾ ಇದೀಯಾ? ಹೋಗೋ, ಕಳ್ಸೋ ಆಚೆ.
ಓಯ್, ನಾನಿಲ್ ಬಂದಿರೋದು ಪೇಜ್ಗಳ್ಗಟ್ಲೆ ಡೈಲಾಗ್ ಹೊಡಿಯಕ್ಕಲ್ಲ, ನಿಮ್ಗೆಲ್ಲ ಹೊಡೆದೋಗಕ್ಕೆ.
ನನ್ನ ಸುತ್ತ ಅಪರಾಧದ ಹುತ್ತ ಬೆಳೀತಾ ಇದೆ.
ಹುತ್ತ ಕಟ್ಟೋದು ಗೆದ್ಲು, ಬಂದು ವಾಸ ಮಾಡೋದು ಹಾವುಗಳು.
ಈಗ ಹಾವುಗಳ ಹಲ್ಲನ್ನು ಕಿತ್ತು ಹಾಕಬೇಕು.
ನೀವೇ ಯೋಚನೆ ಮಾಡಿ ಸರ್. ಒಂದು ಸಲ ನಿಮ್ಮ ಆರ್ಡರ್ ನಮ್ಮ ಕೈಗೆ ಸೇರಿದ್ರೆ ಇನ್ನು ಮುಂದೆ ನಿಮ್ಮ ಇನ್ಫ್ಲುಯೆನ್ಸಿಗೆ ಯಾರೂ ನಮ್ಮವ್ರು ಸಿಗಲ್ಲ.
ಬುಡಕ್ಕೆ ಬೆಂಕಿ ಬಿದ್ದಾಗ ಎಷ್ಟೇ ಆಪ್ತ ಸಂಬಂಧಿಕರಾದರೂ ಕೂಡ ಲೆಕ್ಕಕ್ಕೆ ಬರೋಲ್ಲ.
ಸರಿ ಸರ್, ಇನ್ನು ಮುಂದೆ ಅವ್ರ ಭವಿಷ್ಯನ ನಾವು ಬರೀತೀವಿ, ಅವ್ರ ಜಾತಕನ ನ್ಯಾಯಾಲಯ ಬರೆಯುತ್ತೆ.
I am least bothered. ಅವ್ರ ಪರಿಸ್ಥಿತಿ ನಮಗೆ ಬರ್ದೇ ಇದ್ರೆ ಸಾಕು.
ಸರಿ ಸರ್, ನೀವೇ ಯೋಚನೆ ಮಾಡಿ. ನಿಮಗಂಟಿರೋ ಕೊಳೆನ ನಾವು ತೊಳಿತೀವಿ. ಬಿಳಿ ಬಟ್ಟೆ ಥರ ಇರೋ ನಿಮ್ಮ ಕ್ಯಾರೆಕ್ಟರ್ನ ನೀವು ನೀಟಾಗಿ ಇಟ್ಕೊಳ್ಳಿ.
ನೀನು ಬ್ಯಾಂಕಾಕ್ನಲ್ಲಿರೋ ವಿಷಯ ಗೊತ್ತಾಗಿ ಕಮಿಷನರ್ ನನಗೆ ಸೀಕ್ರೆಟ್ ಮಿಷನ್ಗೆ ಆರ್ಡರ್ ಕೊಟ್ಟರು. ನಾವು ಮೂರು ಜನ ನಿನ್ನ ಹಿಡಿಬೇಕು ಅಂತ ನಿನ್ನ ಗುಂಪಿಗೆ ಸೇರೋ ಥರ ನಾಟಕ ಮಾಡಿದ್ವಿ. ಈ ಮಿಷನ್ಗೆ ಮಿನಿಸ್ಟರ್ ಸಾಹೇಬ್ರು ತುಂಬ ಸಪೋರ್ಟ್ ಮಾಡಿದ್ರು.
ಜನಗಳ ಮನಗಳ ಅಧಿನಾಯಕ ಪೊಲೀಸ್, ಮಣ್ಣಿನ ನಾಡಿನ ರಕ್ಷಕರೇ ಪೊಲೀಸ್. ಜನಗಳ ಮನಗಳ ಅಧಿನಾಯಕ ಪೊಲೀಸ್, ಮಣ್ಣಿನ ನಾಡಿನ ರಕ್ಷಕರೇ ಪೊಲೀಸ್.